ಸರ್, ಇವತ್ತು ಒಂದು ಹಬ್ಬದ ವಾತಾವರಣ. ಎಲ್ಲೋ ನಾವು ತಂದೆ ತಾಯಿನ ಬಿಟ್ಟು ಹೊರಗಡೆ ಹೋಗಿದ್ದೀವಿ ಅಂತ ಒಂದು ಭಾವನೆ ಇದೆ. ಇವತ್ತು ನಾವು ನಮ್ಮ ನಂಬಿರ್ತಕ್ಕಂಥ ಕಾರ್ಯಕರ್ತರನ್ನ, ಲೀಡರ್ನ ಬಿಟ್ಟು ನಾವು ಒಂಬತ್ತು ತಿಂಗಳಿರೋದೇ ಬಹಳ ಕಷ್ಟ ಆಯ್ತು. ಇವತ್ತು ಮರಳಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು, ಅನ್ನದಾತ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮತ್ತೆ ಬಂದು ಪಾರ್ಟಿ ಸೇರ್ಪಡೆ ಆದ್ರು. ನಾನೊಬ್ಬನೇ ಬರಲಿಲ್ಲ, ಬರ್ಬೇಕಾದ್ರೆ ನನ್ನ ಜೊತೆ ಬಹಳಷ್ಟು ಜನ ಬಂದ್ರು. ಇವತ್ತು ನಮ್ಮ ಎಸ್ ಬಿ ಎಂ ರವಿ ಅವರು, ಈ ತರ ಬಹಳ ಜನ ಇದ್ದಾರೆ. ನಿರ್ಮಲಮ್ಮ ಅವರು, ಜಾನ್ಸನ್ ಅವರು, ಇವರೆಲ್ಲ ಪಕ್ಷ ತೊರೆದು ನಾವೆಲ್ಲ ಆಚೆ ಹೋಯ್ತು. ಇವತ್ತು ನಾವೆಲ್ಲ ಮತ್ತೆ ಪಕ್ಷವನ್ನ ಬಂದು ಸೇರ್ಪಡೆ ಆಗಿದ್ದೇವೆ. ನಮಗೆ ಇವಾಗ ಯುದ್ಧ ಕಾಲ. ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಾವೆಲ್ಲ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಇವತ್ತು ನಮ್ಗೆ ಹೆಚ್ಚಿನ ಶಕ್ತಿ ಮೊದಲಿಂದಲೂ ನಮಗೆ ನೇರವಾಗಿ ನಮಗೆ ಮುಖ್ಯಮಂತ್ರಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದ ನಮ್ಗೆ ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಮಾಡೋಕ್ಕೆ ನಮಗೆ ಅನುಕೂಲ ಆಗ್ತದೆ. ಹಗಲು ರಾತ್ರಿ ಏನಿನ ಹತ್ತು ದಿವಸ ಇದೆ, ಹಗಲು ರಾತ್ರಿ ನಾವೆಲ್ಲ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹಾಗೇನೆ ಆರ್ ಆರ್ ನಗರದಲ್ಲಿ ಸನ್ಮಾನ್ಯ ಡಿ ಕೆ ಶಿರು ಸುರೇಶ್ ಅನ್ನ ಗೆಲ್ಸ್ತಕ್ಕಂಥ ಕೆಲಸ, ಮತ್ತೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಡಾಕ್ಟರ್ ಪ್ರೊಫೆಸರ್ ರಾಜೀವ್ ಗೌಡರ ಕೆಲಸ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತಕ್ಕಂಥ ಮಾತುಗಳು ಹೇಳಿ, ಇವತ್ತು ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಎಲ್ಲ ಮಹಿಳಾ ಬ್ಲಾಕು, ಮಹಿಳಾ ವಾರ್ಡ್ ಅಧ್ಯಕ್ಷರು ಎಲ್ಲ ಇವತ್ತು ತಟಸ್ಥರಾಗಿದ್ರು.
ರಾಜುಗೌಡ.
ಒಂಬತ್ತು ತಿಂಗಳ ಕಾಲ ಅವರೆಲ್ಲೂ ಸಂಚಲನ ಇಲ್ಲ. ಇವತ್ತು ನಮಗೊಂದು ಶಕ್ತಿ ನಮ್ಮ ನಾಣಿಯವರು, ಯಶವಂತಪುರ ನಾಣಿಯವರು ಕಾರ್ಪೊರೇಟರ್ ಇದಾಗಿದ್ರು ಅವರು, ಅವರು ಸಹ ಇವತ್ತೆಲ್ಲ ಸುಮಾರು ಜನ ಹೆಸರೇಳಕ್ಕಾಗಲ್ಲ. ಇವತ್ತು ಅಷ್ಟು ಜನ ಬಂದು ಇವತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಪಾರ್ಟಿ ಸೇರ್ಪಡೆ ಆಗಿದ್ದೀವಿ. ನಮಗೆ ಒಂದು ಹೆಚ್ಚಿನ ಜವಾಬ್ದಾರಿಯನ್ನ ಪಕ್ಷದ ಅಧ್ಯಕ್ಷರು ಕೊಟ್ಟಿದ್ದಾರೆ. ಅವರಿಬ್ಬರನ್ನ ಗೆಲ್ಸ್ಕೊಂಡು ರಾಜ್ಯದ ಉದ್ದಲಕ್ಕೂ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ಆ, ಸಿದ್ದರಾಮಯ್ಯ ಓಡಾಡ್ತಾರೆ. ನಮಗೆ ಎರಡು ಕ್ಷೇತ್ರದ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದನ್ನ ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಮತ್ತೆ ನಮ್ಗೆ ಒಂದು ಶಕ್ತಿ ಕೊಟ್ಟಕ್ಕಂಥ ಅಧ್ಯಕ್ಷರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ನನ್ನ ನಮಸ್ಕಾರ ತಿಳಿಸ್ತೇನೆ.
ನಾಯಕರೇ, ದಾಸರಳ್ಳಿ ಕಾಂಗ್ರೆಸ್ ಅಂದ್ರೆ ಪಿ ಎನ್ ಕೃಷ್ಣಮೂರ್ತಿ ಅವರು ವೇದಿಕೆನಲ್ಲೂ ಕೂಡ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಕೃಷ್ಣಮೂರ್ತಿ ಕೃಷ್ಣಮೂರ್ತಿ ಅಂತ ಮೂರು ಬಾರಿ ಐದಾರು ಬಾರಿ ಕರೆದವ್ರೆ.
ತುಮಕೂರು ಐದಾರು ಬಾರಿ ಹೇಳಿದ್ರು.
ಸರ್
ಇಂಥ ಒಂದು ಅಭಿಮಾನಕ್ಕೆ ಏನ್ ಹೇಳ್ತೀರಿ?
ಸರ್ ಎಲ್ಲೋ ಒಂದ್ ಕಡೆ ನನ್ನ ಅವರು ಆ ಪಕ್ಷದಲ್ಲೇ ಇದ್ದಾರೆ ಅಂತಾನೆ ಅವ್ರ ಭಾವನೆ. ನಾನು ಪಕ್ಷ ಬಿಟ್ಟು ಹೋಗಿದ್ದೀನಿ ಅಂತ ಅವ್ರ ಭಾವನೆ ಇಲ್ಲ, ಪಕ್ಷದಲ್ಲಿ ಇದ್ದೀನಿ ಅಂತಾನೆ ಭಾವನೆ. ಆದ್ರೂ ಎಲ್ಲೋ ಒಂದ್ ಕಡೆ ಈ ಒಂದು ಜವಾಬ್ದಾರಿ ಒಂದು ನಮ್ಗೇನು ಕೊಟ್ಟಿದ್ದಾರೆ ಅಧ್ಯಕ್ಷರು, ಆ ಜವಾಬ್ದಾರಿನ ಉಳಿಸ್ಕೊಂತೀವಿ. ಮತ್ತೆ ರಾಜಕೀಯದಲ್ಲಿ ನಾವ್ ಇರೋವರೆಗೂ ನೀನ್ ಮತ್ತೆ ಯಾವುದೇ ಕಾರಣಕ್ಕೂ ಇನ್ನ ಪಕ್ಷವನ್ನ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ನಾನು ಎರಡ್ ಸಾವಿರದ ಇಪ್ಪತ್ಮೂರು ಅಸೆಂಬ್ಲಿ ಎಲೆಕ್ಷನ್ ಹೋಗಿದ್ದು ಬರೀ ಒಂದೇ ಒಂದು ವಾರ ಅಷ್ಟೇ, ಮತ್ತೆ ವಾಪಸ್ ನಾನು ಮರಳಿ ಬಂದಿದ್ದೇನೆ. ಇವತ್ತು ತಾವು ನೋಡ್ತಾ ಇದ್ದೀರಾ, ಇವರೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು. ನನ್ನಿಂದ ನಾನು ಹೋಗಿದ್ದು, ಅವರು ಸ್ವಲ್ಪ ದೂರ ಇದ್ರು, ಎಲ್ಲ ಬಂದಿದ್ದಾರೆ, ಎಲ್ಲ ವಾರ್ಡು ಬ್ಲಾಕ್ ಎಲ್ಲ ಬಂದಿದ್ದಾರೆ. ಪಕ್ಷದ ಜವಾಬ್ದಾರಿ ಜಾಸ್ತಿ ಇದೆ. ಅಲ್ಲಿ ವೇದಿಕೆ ಮೇಲೆ ನಮ್ಮ ಹೆಸರು ಅಷ್ಟ ಸರಿ ತಗೊಂಡಿದ್ದಾರೆ ಅಂದ್ರೆ ನಮ್ಮ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ ಅಂತ. ಹಗಲು ರಾತ್ರಿ ಹತ್ತು ದಿವಸಗಳ ಕಾಲ ದುಡಿದು ಏನು ಸುರೇಶ್ ಅವರು, ಡಿ ಕೆ ಸುರೇಶ್ ಅವರು ಎರಡು ಬಾರಿ ಗೆದ್ದು, ಒಂದು ಬಾರಿ ಬೈ ಎಲೆಕ್ಷನ್ ಗೆದ್ದು, ಎಲ್ಲಾ ಚುನಾವಣೆಯಲ್ಲಿ ಗೆದ್ದು ಅವರು ಜನರ ಜನ ಜನರ ಹತ್ರ ಬಹಳ ಹತ್ರವಾಗಿದ್ದಾರೆ.
ಅಧ್ಯಕ್ಷರೇ, ಜೆಡಿಎಸ್ ಬಿಜೆಪಿ ಮೈತ್ರಿ ಆಗಿದೆ.
ಅಧ್ಯಕ್ಷ,
ಈ ಬಾರಿ ದಾಸರಹಳ್ಳಿಯಲ್ಲಿ ಲೀಡ್ ಕೊಡ್ತೀರಾ? ಎಷ್ಟು ಕೊಡ್ಬೋದು?
ಸರ್, ನಾನು ಹೇಳ್ತಾ ಇದ್ದೀನಿ, ನನಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ನಾನು ಪ್ರಾಮಾಣಿಕ ಕೆಲಸ ಮಾಡಿ, ಪಕ್ಷ ಸಂಘಟನೆ ಮಾಡಿ, ಎಲ್ಲರೂ ಜೊತೆಲಿ ಕರ್ಕೊಂಡು ಹೋಗುವಂಥದ್ದು, ಮುಖಂಡರನ್ನ ಮತ್ತೆ ಕಾರ್ಯಕರ್ತರನ್ನ ಕರ್ಕೊಂಡೋಗಿ ನಮ್ಮ ಪಕ್ಷದ ಎಲ್ಲ ಇಬ್ಬರು ನಾಯಕರನ್ನ ಗೆಲ್ತಕ್ಕಂಥ ಕೆಲಸ ಮಾಡ್ತೇವೆ.
ತುಮಕೂರು ಕೂಡ ಆ, ಶಿವಕುಮಾರ್ ಸರ್ ಬಾಯಲ್ಲಿ ಬಂತು, ತುಮಕೂರಿಗೂ ಒಳ್ಳೇದಾಗುತ್ತೆ ನಮ್ಮ ಕೃಷ್ಣಮೂರ್ತಿಯಿಂದ ಅಂತ.
ಸರ್, ಅಲ್ಲಿ ನಮ್ಮ ಕಾರ್ಯಕರ್ತರು ಸರ್, ನಾನು ನಾನಲ್ಲಿ ಹೋಗಿ ನಾನಲ್ಲಿ ಹೋಗಿ ಕ್ಯಾನ್ವಾಸ್ ಮಾಡ್ಬೇಕಾಗಿಲ್ಲ.
ಜಿಲ್ಲಾ ಪಾರ್ಟಿ.
ನಾನು ಒಂದು ಕರೆ ಕೊಟ್ಟರು ಸಾಕು, ನಮ್ಮ ಅಭಿಮಾನಿಗಳು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ. ಅಲ್ಲೂ ಸಹ ಮುದ್ದನ್ಮೇಗೌಡರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ನಮ್ಮ ಕಾರ್ಯಕರ್ತರಿಗೆ ಹಗಲು ರಾತ್ರಿ ದುಡಿತಕ್ಕಂಥ ಕೆಲಸವನ್ನ ಮಾಡಕ್ಕೆ ಹೇಳ್ತೀವಿ.